ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಅವ್ಯಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. KANNADA VYKARANA Avyagalu. ಅವ್ಯಯಗಳು ಅಂದರೆ ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪ ಭೇದವನ್ನು ಹೊಂದದೆ ಏಕರೂಪವಾಗಿರುವಂತಹ ಪದಗಳೇನೆ ಅವ್ಯಯಗಳು. ಅವ್ಯಯಗಳು ಅಂದರೆ ನಾಮಪದ ಮತ್ತು ಕ್ರಿಯಾಪದ, ಲಿಂಗ, ವಚನ, ವಿಭಕ್ತಿಗಳು ರೂಪ ಬದಲಾವಣೆ ಹೊಂದುತ್ತೆ. ಆದರೆ ಈ ಅವ್ಯಯಗಳು ಯಾವುದೇ ರೀತಿಯ ರೂಪ ಬದಲಾವಣೆಯನ್ನು ಹೊಂದುವುದಿಲ್ಲ. ಇನ್ನು ಅವ್ಯಯಗಳ ವಿಧಗಳನ್ನು ನೋಡೋದಾದರೆ, ಒಂದನೇದು ಸಾಮಾನ್ಯ ಅವ್ಯಯ ಪ್ರಮುಖವಾದದ್ದು, ಎರಡನೇದು ಅನುಕರಣ ಅವ್ಯಯ, ಮೂರನೇದು ಭಾವಸೂಚಕ ಅವ್ಯಯ, ನಾಲ್ಕನೇದು ಸಂಬಂಧಾರ್ಥಕ ಅವ್ಯಯ, ಐದನೇದು ಅವಧಾರಣಾರ್ಥಕ ಅವ್ಯಯ. ಇವು ತುಂಬಾನೇ ಪ್ರಮುಖವಾದಂತಹ ಅವ್ಯಯಗಳ ವಿಧಗಳು. ನಾನಿಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋದನ್ನು ಮಾತ್ರ ತಗೊಂಡಿದ್ದೀನಿ. ಮೊದಲನೇದು ನೋಡೋಣ, ಸಾಮಾನ್ಯ ಅವ್ಯಯ ಅಂದರೆ ಏನು ಅಂದರೆ ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯಗಳು. ಉದಾಹರಣೆಗೆ, ಅವಳು ಚೆನ್ನಾಗಿ ಹಾಡಿದಳು, ಸೋನು ತಟ್ಟನೆ ಉತ್ತರ ನೀಡಿದನು, ರಾಘು ಸುಮ್ಮನೆ ಕೂರುವುದಿಲ್ಲ. ಇಲ್ಲಿ ಚೆನ್ನಾಗಿ, ತಟ್ಟನೆ, ಸುಮ್ಮನೆ ಅನ್ನೋ ಪದಗಳು ಸಾಮಾನ್ಯ ಅವ್ಯಯಗಳು ಆಗಿವೆ. ಕ್ರಿಯೆ ನಡೆದ ರೀತಿಯನ್ನ ಹೇಳ್ತಾ ಇದ್ದಾವೆ. ಇಂತಹ ಪದಗಳನ್ನೇ ನಾವು ಸಾಮಾನ್ಯ ಅವ್ಯಯಗಳು ಅಂತ ಕರೆಯೋದು. ನಂತರ ಎರಡನೇ ಅವ್ಯಯ ನೋಡೋಣ, ಅನುಕರಣ ಅವ್ಯಯ. ಏನು ಈ ಅನುಕರಣ ಅವ್ಯಯ ಅಂದ್ರೆ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನ ಕೇಳಿದಂತೆಯೇ ಮತ್ತೆ ಅನುಕರಣೆ ಮಾಡಿ ಹೇಳುವ ಪದಗಳು. ಉದಾಹರಣೆಗೆ, ಒಂದು, ನೀರು ದಬದಬ ಬಿತ್ತು. ಎರಡು, ಮಳೆ ಪಟಪಟ ಸುರಿಯಿತು. ಮೂರು, ಬೆಂಕಿ ಧಗಧಗ ಉರಿಯಿತು. ಇಲ್ಲಿ ದಬದಬ, ಪಟಪಟ, ಧಗಧಗ ಇಂತಹ ಪದಗಳು ಅರ್ಥವಿಲ್ಲದೆ ನಾವು ಕೇಳಿದಂತೆಯೇ ಮತ್ತೆ ಅನುಕರಣೆ ಮಾಡ್ತಾ ಇದ್ದೀವಿ. ಇಂತಹ ಧ್ವನಿ ವಿಶೇಷಣಗಳನ್ನ ನಾವು ಅನುಕರಣಾವ್ಯಯಗಳು ಅಂತ ಹೇಳೋದು. ಮೂರನೇದು ಭಾವಸೂಚಕ ಅವ್ಯಯ. ಭಾವಸೂಚಕ ಅವ್ಯಯ ಅಂದ್ರೆ ಮನಸ್ಸಿನ ಭಾವನೆಗಳನ್ನ ವ್ಯಕ್ತಪಡಿಸುವಾಗ ಕೆಲವು ಅರ್ಥವಿಲ್ಲದ ಪದಗಳನ್ನ ನಾವು ಬಳಸ್ತೀವಿ. ಅಂತಹ ಪದಗಳನ್ನೇ ನಾವು ಭಾವಸೂಚಕ ಅವ್ಯಯಗಳು ಅಂತ ಹೇಳೋದು. ನೋಡಿ, ಭಾವಸೂಚಕ ಅಂದ್ರೆ ನಮ್ಗೆ ಪದನೇ ಹೇಳ್ತದೆ, ನಮ್ಮ ಮನಸ್ಸಿನ ಭಾವನೆಗಳನ್ನ ವ್ಯಕ್ತಪಡಿಸುವಾಗ ಕೆಲವು ಅರ್ಥವಿಲ್ಲದ ಪದಗಳನ್ನ ಹೇಳ್ತೀವಿ. ಅಂತಹ ಪದಗಳನ್ನೇ ನಾವು ಭಾವಸೂಚಕ ಅವ್ಯಯಗಳು ಅಂತ ಹೇಳುವಂಥದ್ದು. ಉದಾಹರಣೆಗೆ ನೋಡಿ, ಒಂದನೇದು ಅಬ್ಬಾ ಎಷ್ಟು ಸೊಗಸಾದ ಅರಮನೆ. ಎರಡು, ಛೇ ಈಗಾಗಬಾರದಿತ್ತು. ಮೂರು, ಓಹೋ ಬನ್ನಿ ಒಳಗೆ. ನಾಲ್ಕು, ಆಹಾ ಅದ್ಭುತವಾದ ಚಿತ್ರಕಲೆ. ಇಲ್ಲಿ ಅಭಾ, ಛೇ, ಆಹಾ ಇಂತಹ ಪದಗಳೇನೆ ಭಾವಸೂಚಕ ಅವ್ಯಯಗಳು. ಇನ್ನು ನಾಲ್ಕನೇದು ಸಂಬಂಧಾರ್ಥಕ ಅವ್ಯಯ. ಹಂಗಂದ್ರೆ ಎರಡು ಪದ ಅಥವಾ ಅದಕ್ಕಿಂತ ಹೆಚ್ಚು ಪದಗಳನ್ನ ಆಗಲಿ ವಾಕ್ಯಗಳನ್ನಾಗಲಿ ಜೋಡಿಸುವಂತಹ ಪದಗಳು. ಇಲ್ಲಿ ಎರಡು ಪದ ಇರ್ಬೋದು ಅಥವಾ ಅದಕ್ಕಿಂತ ಹೆಚ್ಚು ಪದಗಳಿರ್ಬೋದು ಅಥವಾ ವಾಕ್ಯಗಳಿರ್ಬೋದು, ಅವುಗಳನ್ನ ಜೋಡಿಸುವಂತಹ ಪದಗಳು. ಉದಾಹರಣೆ ನೋಡಿ, ಒಂದು, ರಾಜು ಮತ್ತು ರವಿ ಒಳ್ಳೆಯ ಗೆಳೆಯರು. ಉದಾಹರಣೆ ಎರಡು, ರಾಮನೂ ಲಕ್ಷ್ಮಣನೂ ಸೀತೆಯೂ ಕಾಡಿಗೆ ಹೋದರು. ಮೂರು, ನಾನು ಮತ್ತು ಸೀತೆ ಉತ್ತಮ ಗೆಳತಿಯರು.
ಇಲ್ಲಿ ಊ ಮತ್ತು ಆದರೆ, ಅಲ್ಲದೆ ಇಂತಹ ಪದಗಳನ್ನು ನಾವು ಸಂಬಂಧಾರ್ಥಕ ಅವ್ಯಯಗಳು ಅಂತ ಹೇಳೋದು. ಇನ್ನು ಐದನೇದು ಅವಧಾರಣಾರ್ಥಕ ಅವ್ಯಯ. ಅಂದರೆ ಒಂದು ನಿಶ್ಚಯಾರ್ಥದಲ್ಲಿ ಬರುವಂತಹ ಅವ್ಯಯಗಳನ್ನು ನಾವು ಅವಧಾರಣಾರ್ಥಕ ಅವ್ಯಯಗಳು ಅಂತ ಕರಿತೀವಿ. ಉದಾಹರಣೆ ಹೇಳೋದಾದರೆ ಒಂದನೇದು ಅದೇ ನನ್ನ ಪುಸ್ತಕ, ಎರಡು ನಾನೇ ಕವನವನ್ನು ಬರೆದೆ, ಮೂರು ಅವನೇ ಅಂಗಡಿಯ ಮಾಲೀಕ. ಇಲ್ಲಿ ನಾನೇ, ಅವನೇ, ಅದೇ ಇಂತಹ ನಿಶ್ಚಯಾರ್ಥಕ ಪದಗಳು ಬಂದಿವೆ. ಇವುಗಳನ್ನೇ ನಾವು ನಿಶ್ಚಯಾರ್ಥಕ ಅವ್ಯಯಗಳು ಅಂತ ಕರೆಯೋದು. ನೋಡಿದ್ರಲ್ಲ ಸ್ನೇಹಿತರೆ, ಅವ್ಯಯಗಳು ಅಂದ್ರೆ ಏನು, ಅವ್ಯಯಗಳ ವಿಧಗಳು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.